ನಾಲ್ಕು ವರ್ಷ ಅಥವಾ ಐದು ವರ್ಷ ಆಗಿರೋ ಗಿಡಗಳಿಗೆ ಹೆಚ್ಚು ಕಮ್ಮಿ ನಿಮಗೆ ನಾಲ್ಕರಿಂದ ಐದು ಟನ್ ಬರ್ತದೆ. ಕೆಲವರು ಎಂಟು ಟನ್ನು ತೊಗೊಂಡಿದ್ದಾರೆ ಒಂದು ಎಕರೆಗೆ.
ಒಂದು ಎಕರೆಗೆ.
ಎಂಟು ಟನ್ನು ಅಂತಂದರೆ ನೂರು ರೂಪಾಯಿ ಇಟ್ಕೊಂಡ್ರೆ ಎಂಟು ಲಕ್ಷ. ನೀವು ಖರ್ಚು ಮಾಡೋದೆಲ್ಲ ಸೇರಿಸಿ ತೆಗೆದು ನಿಮ್ಮ ವೆಚ್ಚ, ಕೂಲಿ, ಗೊಬ್ಬರ ಎಲ್ಲನೂ ಸೇರಿಸಿ ಎರಡು ಲಕ್ಷ ತೆಗೆದಾಕಿದ್ರು ಆರು ಲಕ್ಷ ಬರುತ್ತೆ.
ಓಕೆ, ಅಂದರೆ ಒಂದು ಎಕರೆಗೆ ಈ ಡ್ರ್ಯಾಗನ್ ಫ್ರೂಟ್ಸ್ ಹಾಕ್ಬಿಟ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಣ್ಣು ಮುಚ್ಕೊಂಡು ದುಡ್ಡು ತಗೋಬೋದು ಅಂತೀರಿ.
ಮೂರನೇ ವರ್ಷ ಆರಾಮಾಗಿರ್ಬೋದು.
ಹೌದಾ?
ಇದನ್ನು ಹೌದು, ಜನವರಿ ಜನವರಿನಲ್ಲಿ ಕಟ್ ಮಾಡಿ ಕೊಡ್ತೇವೆ.
ಕಟ್ ಮಾಡ್ದಂಗೆಲ್ಲ ಅಲ್ಲಿ ಅಲ್ಲಿ Okay,
We will not give for malls.
ಯಾವುದೇ ಮೀಡಿಯೇಟರ್ಸ್ಗಳ.
ಇಲ್ಲ ಸರ್, ಯಾವ ಮೀಡಿಯೇಟ್ರಿಗೆ ಕೊಡೋದೇ ಇಲ್ಲ ಸರ್.
ಹಾಂ
ನಾ ಪುಕ್ಸಟ್ಟೆ ನಿಮಗೆ ತಿನ್ನಿಸ್ತೀನಿ, ತೊಂದರೆ ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ನಮ್ಮಲ್ಲಿ ಎಲ್ಲ ಕೆಲವರು ಹೇಳಿದ್ರು ನಿಮಗೆ ಡ್ರ್ಯಾಗನ್ ಫ್ರೂಟ್ಗೆ ಕಲ್ಲು ಹಾಕಿ ಅದಕ್ಕೆ ಟೈರ್ ಕಟ್ಟಿ ಹಾಗೆ ಬೆಳೆಸಿದ್ರೆ ಬೆಳೆಯೋಕ್ಕಾಗೋದು ಇಲ್ಲ ಅಂತಂದ್ಬಿಟ್ಟು ಆಗಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ.
ಈಗ ಒಂದು ಒಂಬತ್ತು ವರ್ಷದ ಹಿಂದೆ ನಾನು ಕೆಲವು ಕಟಿಂಗ್ಸ್ ತಂದು ಈ ನುಗ್ಗೆ ಮರಕ್ಕೆ ಹಬ್ಬಿಸ್ದೆ.
ಹಾಂ ಹಾಂ
ಐ ಥಿಂಕ್ ನುಗ್ಗೆ ಮರದ ಹಬ್ಸಿರೋ ಡ್ರ್ಯಾಗನ್ ಫ್ರೂಟು ನಮಗೆ ಬಹಳ ಚೆನ್ನಾಗಿ ನಮ್ಮ ದೇಶಕ್ಕೆ, ನಮ್ಮ ಈ ಪರ್ಟಿಕ್ಯುಲರಾಗಿ ಈ ವಾತಾವರಣಕ್ಕೆ ಬಹಳ ಚೆನ್ನಾಗಿ ಹೊಂದ್ಕೊಂಡಿದೆ.
ಹ್ಞೂ ಹಾಂ
And I will get a very good yield out of it and very taste also.
okay Okay. ಈಗ ಒಂದು ಮರದಲ್ಲಿ ಎಷ್ಟು ಕೆ ಜಿ ಹಣ್ಣುಗಳು ಬರುತ್ತೆ ಸರ್?
Sir, ಒಂದು ವರ್ಷದಲ್ಲಿ ನನಗೆ ಈ ಮೂವತ್ತೆರಡು ಮರ ಇದೆ ಇದರಲ್ಲಿ, ತರ್ಟಿ ಟೂ ಇದು ಈ ಹಳೆಯದು, ಇದು ಎಂಟು ವರ್ಷದ್ದು, ಒಂದು ಎರಡೂವರೆ ಟನ್ನಷ್ಟು ಬರುತ್ತೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಒಂದು ಗಿಡಕ್ಕೆ ಈಗ ಐದನೇದು ಮೂವತ್ತೆರಡು ಗಿಡಕ್ಕೆ ಎರಡೂವರೆ ಟನ್ ಒಂದು ವರ್ಷಕ್ಕೆ.
ಅಲ್ಲ, ಈಗ ಮೂವತ್ತೆರಡು, ಹಾಂ, ಮೂವತ್ತೆರಡು ಗಿಡಕ್ಕೆಲ್ಲ ಒಂದು ವರ್ಷಕ್ಕೆ.
ಆದರೂ ಇದು ಕೆ ಜಿ ಹೇಗಿದೆ ಸರ್ ಬೆಲೆ? ವರ್ಕೌಟ್ ಆಗುತ್ತಾ ಹೇಗೆ?
ಕೆ ಜಿ ನಾವು ಇಲ್ಲಿಂದ ನೂರೈವತ್ತು ರೂಪಾಯಿ ಕೊಡ್ತೀನಿ ಬಂದವ್ರಿಗೆ.
ಹಾಂ,
ನೀವು ಅಕಸ್ಮಾತ್ ನೀವು ಸಿಟಿಗೆ ಬಂದಾಗ ನಮಗೆ ನೂರ ಎಪ್ಪತ್ತೈದರಿಂದ ಇನ್ನೂರು ರೂಪಾಯಿ ಕೊಡ್ತೀನಿ, ಡಿಪೆಂಡ್ ಅಪಾನ್.
ಎಸ್, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್.
ಹಾಂ, ಇಲ್ಲ ಸರ್, ಬಹಳ easy.
ಇದು ಬೆಳೆಸೋದು ಕಷ್ಟನಾ ಹೆಂಗೆ ಇದು? ಹಾಂ
Water requirement is less.
ಹಾಂ
ಇದಕ್ಕೆ ಬೇಕಾಗಿರೋ ಗೊಬ್ಬರನೂ ಅಷ್ಟೇ ತುಂಬ ಕಮ್ಮಿ ಬೇಕು. ಸೊ ಅದಕ್ಕೆ ನಮಗೆ ಸಾವಯವ ಗೊಬ್ಬರ ಬಹಳ ಒಳ್ಳೆಯದು, ಕೆಮಿಕಲ್ಸ್ ಏನು ಬೇಕಿಲ್ಲ, ರೋಗಗಳು ಬರಲ್ಲ.
ಓಕೆ ಓಕೆ ಹಾಂ
ಒಂದೇ ಒಂದು ರೋಗ ಬರುತ್ತೆ, ನೀವು ನೀರು ಜಾಸ್ತಿ ಕೊಟ್ಟರೆ ಬೇರ್ಕೊಳೆ ರೋಗ, ಅಥವಾ ಈ ಈ ಈ ತೋರಿಸಿ ಅದಕ್ಕೆ ನೋಡಿ, ಅದು ಈ ಈ ಕೊಳೆ ರೋಗ ಬರ್ತದೆ.
ಓಕೆ ಹಾಂ
ಇದಕ್ಕೆ ನೀರು ಜಾಸ್ತಿ ಆಯಿತು, ಹಾಗಾಗಿ ಬಂದಿದೆ ಇದು.
ಓಕೆ
ಇದಕ್ಕೆ ಒಂದೇ ಒಂದು ಅದೇ ನಮ್ಮ ಈ ನಾವು ಗೋಕೃಪಾಮೃತ ಅಂತ ಹೇಳೋದ್ನಲ್ಲ, ಅದನ್ನ ಸ್ಪ್ರೇ ಮಾಡೋದ್ರಿಂದ ಇದು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಅದನ್ನು ಸ್ಪ್ರೇ ಮಾಡೋದಾ?
ಹಾಂ, ಸ್ಪ್ರೇ ಇಲ್ಲ, ಅದು ಬುಡಕ್ಕೂ ಹಾಕ್ಬೋದು, ಸ್ಪ್ರೇನೂ ಮಾಡ್ಬೋದು, ಮಾಡಿದಾಗ ಕಮ್ಮಿ ಆಗುತ್ತೆ.
ಸ್ಪ್ರೇನು ಮಾಡ್ಬೋದು.
ಸೊ ಹಾಗಾಗಿ ಇವಾಗ ಈ ತಿಂಗಳಲ್ಲಿ ಎಲ್ಲನೂ ಕಟ್ ಮಾಡ್ತೇವೆ.
ಓಕೆ. ಹ್ಞೂ ಹ್ಞೂ
ಕಟ್ ಮಾಡಿ ಮತ್ತೆ ಗೊಬ್ಬರ ಹಾಕಿ ಇದನ್ನ ಬಿಡ್ತೀವಿ.
ಓಕೆ.
ಜೂನ್ ಹೊತ್ತಿಗೆ ಹೂವು ಬರ್ತದೆ, ಮೇ ಎಂಡಿಗೆ ಶುರು ಆಗುತ್ತೆ.
ಹಾಂ
ಜೂನ್ ಎಂಡ್ ಹೊತ್ತಿಗೆ ನಿಮಗೆ ಹಣ್ಣು ಬರ್ತದೆ.
ಓಕೆ, ಅಂದರೆ ಒಂದು ಗಿಡಕ್ಕೆ ಸುಮ್ಮನೆ ಅಂದಾಜು ಪ್ರಕಾರ ಎಷ್ಟು ಕೆ ಜಿ ಹಣ ಸಿಗುತ್ತೆ?
ಒಂದು ಸರಿ ನಾವು ಕಟ್ ಮಾಡಿದಾಗ ಒಂದು ಆರರಿಂದ ಏಳು ಹಣ್ಣು ಬರ್ತದೆ.
Okay
Every twenty days twenty five days ಬರ್ತಾ ಇರ್ತದೆ ಅಪ್ ಟು ನವಂಬರ್.
ಓಕೆ, ಹೌದಾ?
ಹಾಂ, ಒಂದೊಂದು ಸರಿ ಒಂದೊಂದು ಕೆ ಜಿ ಬರ್ತದೆ ಒಂದು ಹಣ್ಣು.
ಓಕೆ
ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಅಂತೂ ಬಂದೇ ಬರುತ್ತೆ ಒಂದು. ಸೊ ಒಂದು ಹತ್ತು ಹಣ್ಣು ಅಂತಂದ್ರೆ ನಾಲ್ಕು ಕೆ ಜಿ.
ಓಕೆ Okay.
So every alternative twenty days twenty days ನಿಮ್ಗೆ ಅದು ಬರ್ತಾನೆ ಇರುತ್ತೆ, ನವಂಬರ್ ತನಕನೂ ಬರುತ್ತೆ.
ಎಸ್ ಸರ್. ಹೌದಾ?
ಹೌದು. ಸೊ ಹಾಗಾಗಿನೇ
ಒಂದ್ಸಲ ಬಿಡೋಕೆ ಶುರು ಮಾಡಿದ್ರೆ ಇಪ್ಪತ್ತು ದಿನಕ್ಕೆ ಒಂದ್ಸಲ ಬರ್ತಾನೆ ಇರುತ್ತೆ ಅದು.
ಬರ್ತಾ ಇರುತ್ತೆ ಸರ್.
ಹಂಗೆ ಒಳ್ಳೆ ಕಮರ್ಷಿಯಲ್ ಬೆಳೆ ಆಯ್ತಲ್ಲ.
ಹೌದು, ಕಮರ್ಷಿಯಲ್ ಬೆಳೆನೇ ಇದು. This is a commercial crop only.
Okay, but ಅದಕ್ಕೆ ಖರ್ಚು ವೆಚ್ಚನೂ ಜಾಸ್ತಿ ಆಗಲ್ವೇ?
ಖರ್ಚು ತುಂಬ ಕಮ್ಮಿ ಸರ್.
ಹಾಂ
ಇವಾಗ ನಾವು ಬೇರೆ ಎಲ್ಲದಕ್ಕೂ ಬೆಳೆಯೋಕ್ಕೆ ಅಷ್ಟೊಂದು ಖರ್ಚು ಮಾಡ್ತೀವಿ.
ಹಾಂ
ಇದು ಎಕರೆಗೆ ಒಂದು ಅರವತ್ತೈದರಿಂದ ಒಂದು ಲಕ್ಷ ರೂಪಾಯಿನೊಳಗೆ ಸಿಕ್ಕ ಮಾಡಿದ್ರು ಸಾಕು. ಆ್ಯಂಡ್ ನೀವು ಒಂದು ನಾಲ್ಕು ವರ್ಷ ಅಥವಾ ಐದು ವರ್ಷ ಆಗಿರೋ ಗಿಡಗಳಿಗೆ ಹೆಚ್ಚು ಕಮ್ಮಿ ನಿಮಗೆ ನಾಲ್ಕರಿಂದ ಐದು ಟನ್ ಬರ್ತದೆ. ಕೆಲವರು ಎಂಟು ಟನ್ನು ತೊಗೊಂಡಿದ್ದಾರೆ ಒಂದು ಎಕರೆಗೆ.
ಒಂದು ಎಕರೆಗೆ
ಎಂಟು ಟನ್ನು ಅಂತಂದರೆ ನೂರು ರೂಪಾಯಿ ಇಟ್ಕೊಂಡ್ರೆ ಎಂಟು ಲಕ್ಷ. ನೀವು ಖರ್ಚು ಮಾಡೋದೆಲ್ಲ ಸೇರಿಸಿ ತೆಗೆದು ನಿಮ್ಮ ವೆಚ್ಚ, ಕೂಲಿ, ಗೊಬ್ಬರ ಎಲ್ಲನೂ ಸೇರಿಸಿ ಎರಡು ಲಕ್ಷ ತೆಗೆದಾಕಿದ್ರು ಆರು ಲಕ್ಷ
ಒಂದು ಎಕರೆಗೆ ಅದು.
ಒಂದು ಎಕರೆ.
ಬಟ್ ಆದರೆ ಪ್ರತಿ ವರ್ಷನೂ ಕೂಡ ಗಿಡ ಬಿಡೋ ನೆಡಬೇಕಾ ಅಥವಾ ಒಂದೇ ಗಿಡ ನೆಟ್ಬಿಟ್ರೆ ಸಾಕಾ?
ಇಲ್ಲ ಇಲ್ಲ, ಒಂದು ಒಂದು ಸರಿ ನೆಟ್ಬಿಟ್ಟು ಏಯ್ಟೀನ್ ಮಂತ್ಸಿಂದ ಶುರುವಾಗುತ್ತೆ ಬೆಳೆ. ಎಂಟು ಹದಿನೆಂಟನೇ ತಿಂಗಳಿಂದ ನಿಮಗೆ ಸ್ವಲ್ಪ ಸ್ವಲ್ಪ ಬರುತ್ತೆ. First years will get a little, ನಿಮಗೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಇವ್ರಿಗೆ ಕೊಡಲಿಕ್ಕಾಗ್ತದೆ.
ಹ್ಞೂ ಹೌದು ಹೌದು. ಹಾಂ, ಹೊಸದಾಗಿ ಶುರು ಮಾಡಿ.
ಸೆಕೆಂಡ್ ಸೆಕೆಂಡ್ ಇಯರು ನೀವು ಒಂದು ಸ್ವಲ್ಪ ಮಾರಬಹುದು.
ಹಾಂ
ಥರ್ಡ್ ಇಯರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಆಗಿ ಬರುತ್ತೆ.
ಹಾಂ
ಫೋರ್ತ್ ಇಯರಿಂದ ನೀವು ಕಮರ್ಷಿಯಲ್ ಆಗಿ ತುಂಬಾ ಜಾಸ್ತಿ ಬರ್ತದೆ.
ಹಾಂ ಹಾಂ ಹಾಂ
ಸೊ ನಿಮಗೆ ಅಟ್ಲೀಸ್ಟ್ ಒಂದು ಮೂರು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಉಳಿಯುತ್ತದೆ ಮೂರನೇ ವರ್ಷ.
ಓಕೆ. ಅಂದರೆ ಒಂದು ಎಕರೆಗೆ ಆಯ್ತಾ ಡ್ರ್ಯಾಗನ್ ಫ್ರೂಟ್ಸ್ ಹಾಕ್ಬಿಟ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಣ್ಣು ಮುಚ್ಕೊಂಡು ದುಡ್ಡು ತಗೋಬೋದು ಅಂತೀರಿ.
ಆರಾಮಾಗಿರ್ಬೋದು. ಇದಕ್ಕೆ ಮಾಡಬೇಕಾಗಿರೋದು ನಿಮಗೆ ಫೆಬ್ರವರಿಯಿಂದ ಜೂನ್ ತನಕ ಬಹಳ ಚ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಬೇಕು.
ಹಾಂ
ಆಮೇಲೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಂದರೂ ಆಯಿತು. ಓಕೆ, ನಿಮ್ಗೆ ಜಾಸ್ತಿ ಕೆಲಸ ಇರಲ್ಲ ಸರ್.
ಹಾಂ ನೀವು ಎಷ್ಟು ಎಕರೆ ಹಾಕಿದ್ರ ಸರ್ ಡ್ರ್ಯಾಗನ್?
ಹಾಂ ಸರ್, ನನಗೆ ಒಂದೂವರೆ ಎಕರೆ ಅಷ್ಟಿದೆ, ಇಲ್ಲೊಂದು ಅರ್ಧ ಎಕರೆ ಅಂದ್ಕೊಳ್ಳಿ, ಎರಡು ಎಕರೆ ಅಷ್ಟಿದೆ.
ಓಕೆ, ನಿಮ್ಮ ದುಡ್ಡು ನಿಮಗೆ ವಾಪಸ್ ತಗೊಂಬಿಟ್ಟಿದ್ದೀರಾ?
ಹಾಗೆ ವಾಪಸ್ ಇವತ್ತು ಈ ವರ್ಷ ಬಂದ್ಬಿಡುತ್ತೆ ಸರ್ ಪೂರ್ತಿ ದುಡ್ಡು.
ಹಾಂ, ಬಂದ್ಬಿಡುತ್ತೆ. ಇನ್ನು ನೆಕ್ಸ್ಟ್ ವರ್ಷ ಬರೋದೆಲ್ಲ ಪ್ರಾಫಿಟ್ ಎಲ್ಲ.
ಯಾಕೆಂದರೆ ಒಂದೂವರೆ ಒಂದೂವರೆ ಎಕರೆಗೆ ನಾವು ಹೆಚ್ಚು ಕಮ್ಮಿ ಏಳುವರೆ ಎಂಟು ಎಂಟು ಲಕ್ಷ ರೂಪಾಯಿ ತನಕ ಖರ್ಚಾಗತ್ತೆ. ಹೋದ ಸರಿ ನನಗೆ ಒಂದಷ್ಟು ನಾಲ್ಕು ಲಕ್ಷ ರೂಪಾಯಿ ತನಕ ಬಂದಿದೆ.
ಹಾಂ ಹಾಂ ಓಕೆ
ಸೊ ಇನ್ನೊಂದು ನಾಲ್ಕು ಲಕ್ಷ ನೆಕ್ಸ್ಟ್ ಇಯರ್ ಬಂತು ಅಂದರೆ ನಮ್ದು ದುಡ್ಡು ಬಂತು.
ಅಂತ ಇಪ್ಪತ್ತೈದು ವರ್ಷ ಕೂತ್ಕೊಂಡು ತಿನ್ಬೋದು ನೀವು.
ಆಮೇಲೆ ಬರೋದೆಲ್ಲ ಬೇಡ, ಹದಿನೈದು ವರ್ಷ ಇಟ್ಕೊಳ್ಳಿ sir, Fifteen years ಇಟ್ಕೊಳ್ಳಿ ಸಾಕು, ಫಿಫ್ಟೀನ್ ಇಯರ್ಸ್ ಬೇಕು ಸರ್.
Okay okay. ಹೆಂಗೆ ಹಾಂ ಹೆಂಗೆ ಕ್ರಾಪ್ ಮಾಡ್ತೀರಾ ಸರ್ ಇದು?
ಇದು ಇಷ್ಟು ಕಟ್ ಮಾಡಿಬಿಟ್ಟು ಇದನ್ನು ಬೇರೆ ಕಡೆ ಹಾಕಿದ್ರೆ ಈ ಗಿಡ ಮತ್ತೆ ಬರ್ತದೆ.
ಹಾಂ,
You have to cut it and ಇದನ್ನು ಹೌದು, ಜನವರಿ ಜನವರಿನಲ್ಲಿ ಕಟ್ ಮಾಡಿದೆ.
ಹೌದಾ? ಕಟ್ ಮಾಡ್ದಂಗೆಲ್ಲ ಅದು ಅಲ್ಲಿ ಅಲ್ಲಿ ಹಾಂ, ಇದು ಕಟ್ಟಾಗಿರೋದಾ ಇದು?
ಇದಕ್ಕೆಲ್ಲ ನಮ್ಮ ನವಂಬರ್ ಇಲ್ಲ, ಕಟ್ ಮಾಡಬಹುದು. ಇಲ್ಲಿಗೆ ಕಟ್ ಮಾಡಿದ ನೆಟ್ಟರೆ ಗಿಡ ಬರ್ತದೆ, ಮತ್ತು ಒಂದು ವರ್ಷಕ್ಕೆ ನಿಮ್ಗೆ ಗಿಡ ಬರ್ತದೆ.
ಹಾಂ ಹಾಂ ಹೌದು ಸರ್. ಇದು ಮಾಲ್ಗಳೆಲ್ಲ ಕೊಡ್ತೀರಾ ಹೇಗೆ?
ಇಲ್ಲ ಸರ್, ಕೊಡಲ್ಲ.
Open market.
ಇಲ್ಲ ಸರ್, ಕೊಡಲ್ಲ. ಓಪನ್ ಮಾರ್ಕೆಟ್ನಲ್ಲಿ ನಾವು ಮಾತ್ರ ಮಾರ್ತೀವಿ, ನಮಗೆ ಗೊತ್ತಿರೋರ್ಗೆ ಮಾತ್ರ ಕೊಡ್ತೇವೆ.
ಓಕೆ okay.
We will not give for malls.
ಯಾವುದೇ ಮೀಡಿಯೇಟರ್ಸ್ಗಳ?
ಇಲ್ಲ ಸರ್, ಯಾವ ಮೀಡಿಯೇಟ್ರಿಗೆ ಕೊಡೋದೇ ಇಲ್ಲ ಸರ್.
ಹಾಂ
ನಾ ಪುಗ್ಸಟ್ಟೆ ನಿಮಗೆ ತಿನ್ನಿಸ್ತೀನಿ, ತೊಂದರೆ ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ yes sir yes sir yes sir sir ಒಳ್ಳೆಯದು.
Not mediator, I never give mediator. ನಾನು ಫಸ್ಟು ನಾನು
ಹ್ಞೂ, ನಿಮ್ಮ ಪಾಲಿಸಿನೇ ಮೊದಲೇಂದ್ರೂ ಹಾಗೆ ಇದೆ.
ಹೌದು ಸರ್, ನನ್ನ ಪಾಲಿಸಿನೇ ಹಾಗೆ.
ಹಾಂ,
ಬೇಕಾದ್ರೆ ಫ್ರೀಯಾಗಿ ಕೊಟ್ಕೊಳ್ಳೋಣ, ತಿನ್ನಲಿ ಜನ, ಸಂತೋಷ ಪಡಲಿ.
ಓಕೆ Okay
So that is more, ಅವರ ಆಶೀರ್ವಾದ ಬಹಳ ಚೆನ್ನಾಗಿರುತ್ತೆ ನಮ್ಮ ಮೇಲೆ.
ಓಕೆ.
ಓಕೆ,
ಮೂವತ್ತೈದು ವರ್ಷದಿಂದ ಎಂಜಿನಿಯರ್ ಮಾಡಿದವರು ಇವತ್ತು ವ್ಯವಸಾಯದಲ್ಲಿ ಗೆದ್ದುಬಿಟ್ಟಿದ್ದಾರೆ.
ನಾವು ಯಾರು ಯಾರಿಗೂ ಮಾಲ್ಗೆ ಈ ಮೀಡಿಯೇಟ್ರಿಗೆ ಇಬ್ರಿಗೂ ಕೊಡಲ್ಲ sir.
ಹಾಂ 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 Okay sir.
I won't give and entertain.
Right sir.
Sir sir
ಯಾಕೆಂದರೆ ನಾವು ಕೆಲಸ ಮಾಡಿ ಅವ್ರಿಗೆ ಕೊಟ್ಟಂಗಾಯ್ತು ಈ ಕಡೆ.
ಹೌದು, ನಾವು ಯಾಕೆ ಅವ್ರನ್ನ ದಪ್ಪ ಮಾಡಬೇಕು?
ಹೌದು ಹೌದು.
ಹೌದಲ್ವಾ?
ಹ್ಞೂ ಹೌದು ಸರ್.
ಸರ್ ಏನೂ ಇಲ್ಲ ಮಾಡೋದು, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಕೊಡ್ತಾರೆ, ನಮಗಿಂತ ಮೂರರಷ್ಟು ತೊಗೋತಾರೆ.
ಓಕೆ ಸರ್.
ನಮ್ಮ ಹತ್ರ ಹತ್ತು ರೂಪಾಯಿ ತೊಗೊಂಡು they will sell it forty.
ಹೌದು ಸರ್. ಹೌದು ಹೌದು. ಅವರೇ ರೇಟ್ ಜಾಸ್ತಿ ಮಾಡ್ಕೊಂಬಿಡ್ತಾರೆ ಸರ್.
ಹೌದು ಸರ್, ಮಾಡ್ತಾರೆ, ಸಿಕ್ಕಾಪಟ್ಟೆ ಮಾಡ್ತಾರೆ ಸರ್.
ಹಾಂ, ಪ್ರೈಸೆಲ್ಲ ಹೈಕ್ ಮಾಡ್ಕೊಂಡು ಅವರವರೇ. ಹಾಂ ಹಾಂ.
ಮೂರರಷ್ಟು ನಾಲ್ಕರಷ್ಟು ಮಾಡ್ತಾರೆ. ಈಗ ಈಗ ಟೊಮೊಟೊ ಹಣ್ಣು ಆರು ರೂಪಾಯಿ ತೊಗೋತಾರೆ ನಮ್ಮ ಹತ್ರ.
Okay.
They will sell it for twenty.
Twenty correct. ಬೇರೆ ಸರ್ ಸ್ಟಾಕ್ ಮಾಡಿಕೊಂಡು ಅಥವಾ ಕ್ರೈಸಿಸ್ ಕ್ರಿಯೇಟ್ ಮಾಡಿಕೊಂಡು ಅವರು.
ಎಷ್ಟಾಯ್ತು? ಹೌದು, ಇಲ್ಲ ಅವ್ರು ಕೊಡೋದೇ ಇಲ್ವಲ್ಲ ನಿಮ್ಗೆ.
ಇದು wrightnews.